ನಮಸ್ಕಾರ ಸ್ನೇಹಿತರೆ, ಸರ್ಕಾರಿ ನೌಕರಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದೆ. ಸೊ ಕ್ವಿಕ್ ಆಗಿ ಎಲ್ಲವನ್ನು ಮುಗಿಸ್ಬಿಡ್ತೀನಿ ನಾನು ಒಂದು 5 ನಿಮಿಷದ ಒಳಗಡೆ. So let's begins from the very first paragraph. ಇಲ್ಲಿ ಸಂಬಳ ಪ್ಯಾಕೇಜ್ ಖಾತೆ ಕಡ್ಡಾಯ ಅಂತ. ಸೊ salary account ಮಾಡಿಸ್ಲಿಕ್ಕೆ ಅನ್ಸುತ್ತೆ ಮೇ ಬಿ ಇದು. ಸಂಬಳ ಪ್ಯಾಕೇಜ್ ಖಾತೆ ಕಡ್ಡಾಯ ಅಂತಿದೆ. ಸೊ ರಾಜ್ಯ ಸರ್ಕಾರಿ ನೌಕರರಿಂದ ಆರ್ಥಿಕ ಇಲಾಖೆ ಇಲ್ಲಿ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಸೊ ಏನು ಸೂಚನೆಯನ್ನು ಕೊಟ್ಟಿದೆ ಈಗ ಎಕನಾಮಿಕ್ ಡಿಪಾರ್ಟ್ಮೆಂಟು ಎಲ್ಲ ಎಂಪ್ಲಾಯೀಸ್ಗೆ, ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ? ನೋಡಿ ಇಲ್ಲಿ ಹೇಳಿದೆ ಇಲ್ಲಿ. ಸೊ ರಾಜ್ಯ ಸರ್ಕಾರದ ಎಲ್ಲ ನೌಕರರು ಮತ್ತು ಅಧಿಕಾರಿಗಳು ತಮ್ಮ ವೇತನಕ್ಕಾಗಿ bank ಅಥವಾ ಅಂಚೆ ಕಚೇರಿಯಲ್ಲಿ ಸಂಬಳ ಪ್ಯಾಕೇಜ್ ಖಾತೆ ತೆರೆಯುವುದು ಕಡ್ಡಾಯವಾಗಿರುತ್ತದೆ. ಅಂದರೆ ತಮ್ಮ ನೌಕರಿಯ ತಮ್ಮ ವೇತನಕ್ಕಾಗಿ ಅವ್ರು ಏನು ವೇತನ ಪಡ್ಕೋತಾರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಅಂಚೆ ಕಚೇರಿ ಅಥವಾ bank ಅಂತ ಹೇಳಿದ್ರೆ ಎರಡು ಆಪ್ಷನ್ ಇಲ್ಲಿ. ಅಲ್ಲಿ ಸಂಬಳ ಪ್ಯಾಕೇಜ್ ಖಾತೆಯನ್ನು ಓಪನ್ ಮಾಡಿಸ್ಲೇಬೇಕು ಕಂಪಲ್ಸರಿ ಅಂತ ಈಗ ಆರ್ಥಿಕ ಇಲಾಖೆ ಆದೇಶವನ್ನು ಹೊರಡಿಸಿದೆ ಅಂತ ನಾನು ಹೇಳ್ತೀನಿ. ಇದಕ್ಕೆ ಇದನ್ನು ಮಾಡಿಸೋದ್ರಿಂದ ಏನೆಲ್ಲ ಒಂದಷ್ಟು ಬೆನಿಫಿಟ್ಸ್ ಆಗುತ್ತೆ ಅಂತ. ಸರ್ಕಾರ ಈ ಹಿಂದೆಯೇ ಸಂಬಳ ಪ್ಯಾಕೇಜ್ ಖಾತೆ ತೆರೆಯುವಂತೆ ಸಿಬ್ಬಂದಿ ವರ್ಗಕ್ಕೆ ಸೊ ತಿಳುವಳಿಕೆಯನ್ನು ನೀಡಿದ್ರು ಕೂಡ ಇದುವರೆಗೂ ತುಂಬ ಜನ ಹಲವಾರು ಖಾತೆಯನ್ನು ತೆರೆದಿರುವುದು ಇಲಾಖೆಗೆ ಗಮನಕ್ಕೆ ಬಂದಿದೆ. ಅಂದರೆ ತೆರೆಯದಿರುವುದು ಅಂತ ಅಂದರೆ ಕಡಿಮೆ ಮಂದಿ ಮಾತ್ರ. ಈಗ 100% ಅಲ್ಲಿ ಒಂದು maybe 20 to 30% of state government employees ಮಾತ್ರ ಅಲ್ಲಿ ಓಪನ್ ಮಾಡಿದ್ದಾರೆ, ಇನ್ನು ಮಿಕ್ಕವ್ರು ಓಪನ್ ಮಾಡಿಲ್ಲ. ಹಾಗಾಗಿ ಮತ್ತೆ ಈಗ ಎಕನಾಮಿಕ್ ಡಿಪಾರ್ಟ್ಮೆಂಟು ಸ್ಟ್ರಿಕ್ಟ್ ಆಗಿ ಕಂಪಲ್ಸರಿಯಾಗಿ ಒಂದು ಸೂಚನೆಯನ್ನು ಕೊಟ್ಟಿರುವಂಥದ್ದು. ನೋಡಿ ಇಲ್ಲಿಂದ ಹೇಳ್ತಾರೆ ಈಗ. ಸೊ ಅದೇ ರೀತಿ ಈ ಪ್ಯಾಕೇಜ್ ಖಾತೆದಾರರಿಗೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಡಿಯಲ್ಲಿ ಕಡಿಮೆ ಮೊತ್ತಕ್ಕೆ ಟರ್ಮ್ಸ್ ಇನ್ಸೂರೆನ್ಸ್ ಲಭ್ಯ ಇರುತ್ತೆ ಅಂತ. ಅಂದರೆ ಕಡಿಮೆ ಮೊತ್ತಕ್ಕೆ ಅವರಿಗೆ ಒಂದು ಟರ್ಮ್ ಇನ್ಸೂರೆನ್ಸ್ ಅಂತ ಮಾಡ್ತಾರೆ, ಅದು ಅಪ್ಲಿಕೇಬಲ್ ಆಗುತ್ತೆ ಜೀವನ್ ಜ್ಯೋತಿ ಬಿಮಾ ಸ್ಕೀಮ್ ಅಂಡರಲ್ಲಿ. ಇನ್ನು 456 ರೂಪಾಯಿಗೆ ಸುಮಾರು 2 ಲಕ್ಷ ಮೊತ್ತದ ಅಪಘಾತ ವಿಮೆ ಪ್ರೊವೈಡ್ ಆಗುತ್ತೆ ಅಂತ. 456 ರೂಪಾಯಿ. ಅದಕ್ಕೊಂದು ಪೇಮೆಂಟ್ ಸ್ಕೆಡ್ಯೂಲ್ ಅಂತ ಇರುತ್ತೆ. ಅಲ್ಲಿ ಸಂಬಂಧಪಟ್ಟಂಥ ಬ್ಯಾಂಕ್ಸ್ ಮತ್ತು ಕಚೇರಿಗಳಲ್ಲಿ ಅದನ್ನು ವಿಚಾರಿಸಿದ್ರೆ ಎಲ್ಲವೂ ಗೊತ್ತಾಗುತ್ತೆ ಅಲ್ಲಿ. ಇದಾದ ನಂತರದಲ್ಲಿ ಇನ್ನಷ್ಟು ಅನುಕೂಲಗಳು ಈ ಖಾತೆಗಳಿಗೆ ಲಭ್ಯವಿದೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಎಲ್ಲ ಸರ್ಕಾರಿ ನೌಕರರು 3 ತಿಂಗಳ ಒಳಗೆ ಸಂಬಳ ಪ್ಯಾಕೇಜ್ ಖಾತೆ ತೆರೆಯಬೇಕು ಎಂದು ಇಲ್ಲಿ ಸೂಚನೆಯನ್ನು ಆರ್ಥಿಕ ಇಲಾಖೆ ಕೊಟ್ಟಿರುವಂಥದ್ದು. ಸೊ ಇನ್ನೂ ಅನೇಕ ಆರ್ಥಿಕ ಸೌಲಭ್ಯಗಳು ಈ ಖಾತೆ ಹೊಂದಿದವರಿಗೆ ಲಭ್ಯವಿರುತ್ತೆ ಅಂತ ಹೇಳಿದ್ದಾರೆ. ಸೊ ನೋಡಿ, ಈ ಪ್ಯಾರಾಗ್ರಾಫಲ್ಲಿ ಈ ಖಾತೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನು ಇಲ್ಲೂ ಕೂಡ ಕೊಟ್ಟಿದ್ದಾರೆ. ಸೊ ಏನಿದೆ ಇಲ್ಲಿ, ಎಲ್ಲ ನೌಕರರು 3 ತಿಂಗಳೊಳಗೆ ಸಂಬಳ ಪ್ಯಾಕೇಜ್ ಖಾತೆ ತೆರೆಯಬೇಕೆಂದು ಇಲಾಖೆಯು ಸೂಚನೆ ನೀಡಿದೆ. ಸೊ ನೌಕರರು ಮತ್ತು ಅಧಿಕಾರಿಗಳು ಈ ಸಂಬಳ ಪ್ಯಾಕೇಜ್ ಖಾತೆ ತೆರೆಯುವಂತೆ ನೋಡಿಕೊಳ್ಳುವ ಜವಾಬ್ದಾರಿಯನ್ನ ಸಂಬಂಧಿತ ಇಲಾಖೆಗಳ ಮುಖ್ಯಸ್ಥರಿಗೆ ವಹಿಸಲಾಗಿದೆ. ಅಂದ್ರೆ ಅವರು ಒಂಚೂರು ಡೈರೆಕ್ಷನ್ಸ್ ಪಾಸ್ ಮಾಡ್ತಿರ್ತಾರೆ ಅಂತ. ಸೊ ಆಗಿಂದಾಗೆ ಬೇಗ ಮಾಡಿಸ್ಕೊಳ್ಳಿ ಅಂತ. ಹಾಗಾಗಿ ಅವರೇ ಅದಕ್ಕೆ ಹೊಣೆಯಾಗಿರ್ತಾರೆ ಅಂತ. ನೌಕರರನ್ನ ಖಾತೆ ತೆರೆಯಲು ಪ್ರೋತ್ಸಾಹಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಆರ್ಥಿಕ ಇಲಾಖೆಯಲ್ಲಿ ಆದೇಶವನ್ನ ಈಗಾಗಲೇ ಮಾಡಿರುವಂಥದ್ದು. ನೋಡಿ ಇಲ್ಲಿದೆ ಇಲ್ಲಿ, ಈ ಪ್ಯಾಕೇಜ್ ಖಾತೆಯಲ್ಲಿದ್ದವರಿಗೆ ಬ್ಯಾಂಕುಗಳು ವಿಶೇಷ ಸೌಲಭ್ಯವನ್ನು ನೀಡುತ್ತೆ. ಈ ಸಂಬಳ ಪ್ಯಾಕೇಜ್ ಅನ್ನ ಬ್ಯಾಂಕ್ಗಳಲ್ಲಿ ಅವರು ಓಪನ್ ಮಾಡಿಸಿದ್ದೇ ಆದ್ರೆ salary account ಅನ್ನ ಅವ್ರಿಗೆ ಯಾವೆಲ್ಲ ವಿಶೇಷ ಸೌಲಭ್ಯಗಳು ಪ್ರೊವೈಡ್ ಆಗುತ್ತೆ ಬ್ಯಾಂಕಿಂದ ಅಂತ ನೋಡಿ ಇಲ್ಲಿ ಹೇಳಿದ್ರೆ ಇಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ವಸತಿ ಸಾಲ, ಮನೆ ಸಾಲ ಅಂತ ಕಡಿಮೆ ಇಂಟ್ರೆಸ್ಟ್ ಇರುತ್ತೆ. ಇನ್ನು ಉಚಿತ ರೂಪೇ ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ ಸಿಗುತ್ತೆ ಅವರಿಗೆ. ಇನ್ನು ಉಚಿತ DD demand draft ಲಭ್ಯ ಆಗುತ್ತೆ. ಇನ್ನು ರಿಯಾಯಿತಿ ದರದಲ್ಲಿ ಲಾಕರ್ ಸೇವೆ. ಇಷ್ಟು ಒಂದಷ್ಟು ಸೌಲಭ್ಯಗಳು bank ಕಡೆಯಿಂದ ಯಾರು salary account ಅನ್ನು ಮಾಡಿಸ್ಕೋತಾರೆ ಅವರಿಗೆ ಇದು ಲಭ್ಯ ಆಗುತ್ತೆ. ಸರ್ಕಾರಿ ನೌಕರರು ಈ ಸೌಲಭ್ಯಗಳನ್ನು ಪಡೆಯಲು ಈ ಖಾತೆ ತೆರೆಯುವುದು ಅಗತ್ಯವಾಗಿದೆ. ಹಾಗಾಗಿ ಸಾಧ್ಯವಾದಷ್ಟು ಬೇಗ ಅವ್ರು ಏನು ಹೇಳಿದ್ರೆ ವಿತಿನ್ 3 ಮಂತ್ಸ್ ಒಳಗಡೆ ಸೊ ಅಂಚೆ ಕಚೇರಿ ಅಥವಾ ಬ್ಯಾಂಕ್ಗಳಲ್ಲಿ ಆ ಸಂಬಳ ವೇತನ ಪ್ಯಾಕೇಜ್ಗೆ ಸಂಬಂಧಪಟ್ಟ ಹಾಗೆ ಒಂದು ಖಾತೆಯನ್ನು ತೆರೆಯಲಿಕ್ಕೆ ಆರ್ಥಿಕ ಇಲಾಖೆ ಏನು ಸೂಚನೆಯನ್ನು ಕೊಟ್ಟಿದೆ ಅದಕ್ಕೆ ಪೂರಕವಾಗಿ I think ಅವರೆಲ್ಲರೂ ಓಪನ್ ಮಾಡ್ಕೊಳ್ಳಿ ಅಂತಕ್ಕಂಥ ರಾಜ್ಯ ಸರ್ಕಾರಿ ನೌಕರಿಗೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟ್ ಇದೆ. ಸೊ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.